ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿ ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದರಲ್ಲಿ ಒಂದು ಈ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ವಾರ ಭವಿಷ್ಯದಲ್ಲಿ ನೋಡೋದಾದರೆ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಬಹಳಷ್ಟು ಬದಲಾವಣೆಗಳನ್ನು ವೃಶ್ಚಿಕ ರಾಶಿಯವರು ನೋಡ್ತಾರೆ. ಒಂದು, ಪ್ರಾಪರ್ಟಿ ಮಾಡುವಂತಹ, ಮನೆ ಕಟ್ಟುವಂತಹ, ಗೃಹ ನಿರ್ಮಾಣ ಮಾಡುವಂತಹ ಅವಕಾಶಗಳಿಗೆ ನೀವು ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತ ನಿಮಗೆ ಅನುಕೂಲ ಆಗತ್ತೆ. ಒಂದು ವಿಶೇಷವಾಗಿರುವಂಥ ಅವಕಾಶ ನಿಮಗೆ ಒಲಿದು ಬರುತ್ತೆ. ಇದ್ರ ಕಡೆ ಎರಡು ಮಾತಿಲ್ಲ. ಇದ್ರ ಬಗ್ಗೆ ನೀವು ಗಮನ ಕೊಡಬೇಕು. ಈಗ ಗೊತ್ತಾ, ಅವಕಾಶಗಳು ನಮ್ಮ ಹತ್ರ ಬರ್ತಾನೆ ಇರುತ್ತೆ. ನಾವೇನು ಮಾಡ್ತೀವಿ, ಬಂದಾಗ ನಾವು ಬಾಗಿಲು ಹಾಕ್ಕೊಳ್ತೀವಿ. ಇದನ್ನು ಯಾವ ಕಾರಣಕ್ಕೂ ಮಾಡಬೇಡಿ. ಯಾಕೆಂತಂದರೆ ಅವಕಾಶಗಳು ನಮ್ಮಿಂದ ಮಿಸ್ ಆಗುವಾಗ ಯಾವುದೇ ಕಾರಣಕ್ಕೂ ಕೂಡ ಅದು ಬಿಟ್ಕೊಡ್ಬೇಡಿ, ಅದನ್ನು ಉಪಯೋಗಿಸ್ಕೋಬೇಕಲ್ವ. ಈಗ ಬೆರಳು ತೋರಿಸಿದ್ರೆ ಹಸ್ತ ನುಂಗೋದು ಅಂತ ಗಾದೆ ಇದೆಯಲ್ಲ, ಹಾಗೆ ಅವಕಾಶಗಳು ಬಂದಾಗ ಅದನ್ನು ಯಾಕೆ ಬಿಟ್ಕೊಡ್ತೀರಾ, ಉಪಯೋಗಿಸ್ಕೋಬೇಕು. ಈ ರೀತಿ ಅವಕಾಶಗಳು ಬರುತ್ತೆ ಗೃಹ ನಿರ್ಮಾಣಕ್ಕೆ, ಆಮೇಲೆ ಹೊಸ ಬಿಸ್ನೆಸ್ಗೆ ಅವಕಾಶಗಳು ಬರುತ್ತೆ, ಆಮೇಲೆ ಬಿಸ್ನೆಸ್ ಜಾಬ್ ಆಪರ್ಚುನಿಟೀಸ್ ಬರುತ್ತೆ ಹೊಸದಾಗಿ ಅವರಿಗೆಲ್ಲ. ಇದನ್ನು ಸರಿಯಾಗಿ ನೀವು ಸರಿ ಮಾ ಅರ್ಥ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೋಬೇಕು. ಕೆಲವೊಂದು ಜಾಬಲ್ಲಿ ಇರ್ತಾರೆ, ಚೇಂಜ್ ಮಾಡೋಕ್ಕೆ ಹೆದರ್ತಿರ್ತಾರೆ, ಹೊಸ ಎನ್ವಿರಾನ್ಮೆಂಟ್ಗೆ ಹೋಗೋಕ್ಕೆ, ಹೊಸ ಪ್ಲೇಸಿಗೆ ಹೋಗೋದಕ್ಕೆ, ಪೊಸಿಷನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಭಯ ಪಡ್ತಾರೆ, ಇರೋದಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಅದು ಯಾವ ಕಾರಣಕ್ಕೂ ಮಾಡಬೇಡಿ. ನಾವು ನಿರಂತರವಾಗಿ ನಾವು ಬೆಳೀತಾ ಇರಬೇಕು.
ನಾವು ಇಂಪ್ರೂವ್ಮೆಂಟ್ ಆಗ್ತಿರಬೇಕು, ನಾವು ಸಕ್ಸಸ್ಫುಲ್ ಆಗ್ತಾ ಇರಬೇಕು. ನಾವೇನು ಮಾಡ್ತೀವಿ, ಬರೀ ನಾವು ಒಂದೇ ಕಡೆ ಸ್ಟ್ಯಾಗ್ನೆಂಟ್ ಅಂತಾರಲ್ಲ, ಅಲ್ಲೇ ಇರೋಕ್ಕೆ ಪ್ರಯತ್ನ ಪಡ್ತೀವಿ, ಬಿಡಬೇಕು ಅದನ್ನು. ವೃಶ್ಚಿಕ ರಾಶಿಯವರಿಗೆ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಾಯಿದ್ರೆ ಉತ್ತಮವಾಗಿರೋ ಅವಕಾಶಗಳು ಬರುತ್ತೆ. ಇಂಟರ್ವ್ಯೂಗಳು ಕೊಡ್ತಾಯಿದ್ರೆ ಅಲ್ಲೂ ಕೂಡ ಲಾಭದಾಯಕವಾಗಿರುತ್ತೆ. ಆಮೇಲೆ ತುಂಬ ಸಕ್ಸಸ್ಫುಲ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ನನ್ನ ಪ್ರಕಾರ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಟೈಮ್ ಪೀರಿಯಡಲ್ಲಿ. ನನ್ನ ಪ್ರಕಾರ ಶನಿಗ್ರಹನೂ ಒಳ್ಳೆಯ ಸ್ಥಾನದಲ್ಲಿ, ಗುರುಗ್ರಹ ಕೂಡ ಉತ್ತಮ ಸ್ಥಾನದಲ್ಲಿ ಇರುವಂಥದ್ದು ಬಹಳ ಒಂದು ಅದೃಷ್ಟಕರವಾಗಿದೆ. ನಿಮ್ಮ ಲೈಫಲ್ಲಿ ನೀವು ದಶಾ ಪೀರಿಯಡ್, ದಶಾ ಸೀಕ್ವೆನ್ಸು ನಿಮಗೆ ಫೇವರೇಬಲ್ ಆಗಿದೆ ಅಂದ್ಕೊಂಡ್ರೆ ನಿಮ್ಮನ್ನು ಯಾರೂ ತಡೆಯೋಕ್ಕಾಗಲ್ಲ ಕೆಲವು ವರ್ಷಗಳ ಕಾಲ. ಒಳ್ಳೆಯ ದಶೆ ಬಂದರೆ ಅಂತೂ ಕೇವಲ ದುಡ್ಡು ಸಂಪಾದನೆ ಮಾಡೋದೇ ಅಂತಲ್ಲ, ಹೆಸರು, ಕೀರ್ತಿ, ನೆಮ್ಮದಿ ಎಲ್ಲ ಸಂಪಾದನೆ ಮಾಡುವಂತಹ ಅವಕಾಶ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಈ ಟೈಮಲ್ಲಿ ಪ್ರಾಪ್ತಿ ಆಗ್ತಿದೆ ಅಂತ ಹೇಳ್ಬೋದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಗೃಹ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳ್ದಂಗೆ ಅವಕಾಶಗಳಿದ್ದು ಸಹ ಪ್ರಾಪರ್ಟಿ ಮಾರೋದಕ್ಕೆ ಏನಾದರೂ ಪ್ರಯತ್ನ ಮಾಡ್ತಿದ್ದೀನಿ ಅನ್ಕೊಳ್ಳಿ. ಈಗ ನಿಮಗೆ ಯಾವುದೋ ಒಂದು ಪ್ರಾಪರ್ಟಿ ಮಾರಿ ದುಡ್ಡು ಬರಬೇಕಾಗಿರುತ್ತೆ, ಅದು ಸಿಗೋ ಸಾಧ್ಯತೆ ಖಂಡಿತವಾಗಲೂ ಇದೆ. ಯಾಕೆಂದರೆ ರಾಹುಗ್ರಹ ಬಂದು ಅಲ್ಲಿರುವಂಥದ್ದು. ಮತ್ತು ರಾಹು ಇದ್ದಂಥವ್ರಿಗೆ ವಾಸ್ತು ದೋಷಗಳು ಇರುತ್ತೆ ಆರನೇ ಮನೇಲಿ. ಅಂದರೆ ನಾಲ್ಕನೇ ಮನೇಲಿ ರಾಹು ಇದ್ದವ್ರಿಗೆ ಒಂದು ರಾ ಅವರ ಒಂದು ನಾರ್ತ್ ಡೈರೆಕ್ಷನಲ್ಲಿ ಖಂಡಿತವಾಗಲೂ ಸಹ ಏನಾದರೂ ಒಂದು ಪ್ರಾಬ್ಲಮ್ ವಾಸ್ತು ದೋಷ ಇರುತ್ತೆ, ಅದು ಕೂಡ ಸರಿ ಮಾಡ್ಕೋಬೇಕು. ಹಂಗಂತೇಳಿ ವಾಸ್ತುನ ತುಂಬ ಜನ ತಿರುಚ್ತಾ ಇರ್ತಾರೆ, ಆ ರೀತಿ ಅಲ್ಲ. ಏನೋ ಒಂದು ಇಟ್ಕೊಂಡ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಹಾಗೆ ಆ ಥರ ಅಲ್ಲ. ವಾಸ್ತುನ ನೋಡೋ ವಿಧಾನನೇ ಬೇರೆ, ಜಾತಕ ವಾಸ್ತು ಎರಡು ಮ್ಯಾಚ್ ಆಗಬೇಕು. ಈ ವಾರ ಫಲದಲ್ಲಿ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ನಾವು ನೋಡೋದಂಥದ್ದು ಇಂಡಿಕೇಷನ್ಸು. ಸೊ ಇಂಡಿಕೇಷನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಇನ್ ಒಂದು ಗುರಿಯನ್ನು ತೋರಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.